ಮೂಲತಃ ನಾವೊಂದಷ್ಟು ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡಿದ್ದೀವಿ. ಈ ಸರ್ಕಾರಿ ಶಾಲೆಗಳನ್ನ ದತ್ತು ತಗೊಂಡು ಅಲ್ಲಿ ಕನ್ನಡಕ್ಕೆ ಒತ್ತು ಕೊಡಬೇಕು ಅನ್ನುವಂಥ ಒಂದು ಮಹದಾಸೆ ಇಟ್ಕೊಂಡು ನಾವು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಅದೇ ನಮ್ಮ ಹತ್ರ ಬರೀ 8 ಜ್ಞಾನಪೀಠ ಪ್ರಶಸ್ತಿ ಇಲ್ಲ, ಸುಮಾರು 80, 800 ಜ್ಞಾನಪೀಠ ಪ್ರಶಸ್ತಿ ಬರುತ್ತೆ. ಆದರೆ ಅವರಿಗೆ ಒತ್ತು ಕೊಟ್ಟು ನಾವು ಕೆಲಸಗಳನ್ನ ಮಾಡಿಸ್ಬೇಕು ಅಂತ. ಕವಿತೆ ಅನ್ನುವಂಥದ್ದು ನಮ್ಮ ಸಂಸ್ಕೃತಿಯನ್ನ ಮತ್ತೆ ನಮ್ಮ ಆಚಾರ ವಿಚಾರಗಳನ್ನ ಜೋಡಿಸಿ ಹೇಳುವಂತ ಒಂದು ಪದಗುಂಜ ಅಂತ ಹೇಳ್ಬೋದು. ಮಕ್ಕಳಿಗೆ ಎಷ್ಟು ಇಷ್ಟ ಆಗುತ್ತೆ ಅಂದ್ರೆ, ನಾವು ಯಾವುದೋ ಒಂದು ಹಾಡನ್ನ ಹೇಳ್ಕೊಡ್ತು ಅಂದ್ರೆ ಆ ಮಕ್ಕಳು ಅದನ್ನ ಕಲ್ತ್ಕೊಳ್ತಾ ಹೋಗ್ತವೆ. ಸೊ ಕವಿಗಳನ್ನ ನಾವು ತುಂಬಾ ಬೆಳೆಸ್ಬೇಕು, ಅದನ್ನ ಮಕ್ಕಳಿಂದಲೂ ಬೆಳೆಸ್ಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿತ್ತು. ನಾವು ಯುವಕರುಗಳನ್ನ ನಾವು ಬೆಳೆಸಿಲ್ಲ ಅಂತ ಅಂತಂದ್ರೆ ಯಾರು ಬೆಳೆಸ್ತಾರೆ? ಸೊ ಕನ್ನಡನ ಬೇರಿನಿಂದ ಮಾಡ್ಕೊಂಡು ಹೋಗೋಣ. ನಾವು ಉದ್ಯೋಗ ಸೃಷ್ಟಿ ಅಂತ ಮಾಡ್ತಾ ಇದ್ದೀವಿ. ಸೊ ಕನ್ನಡ ಮಾಧ್ಯಮದವರಿಗೆ ಮೊದಲನೇ ಆದ್ಯತೆ ಕೊಟ್ಟು ಮಳವಳ್ಳಿನಲ್ಲಿ ಹೊಸ ಉದ್ಯಮಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ ವೈಯಕ್ತಿಕವಾಗಿ, ಮತ್ತೆ ಹಾಸ್ಪಿಟಲ್ಗಳನ್ನೆಲ್ಲ ಮಾಡ್ತಾ ಇದ್ದೀವಿ. ಸೊ ಕನ್ನಡ ಮಾಧ್ಯಮದವರಿಗೆ, ಕನ್ನಡ ಮಾಧ್ಯಮ ಶಾಲೆಯಿಂದ ಓದ್ ಬಂದಂಥವರ ರೆಸ್ಯೂಮ್ ಇರುವಂಥವ್ರಿಗೆ ಮೊದಲನೇ ಆದ್ಯತೆ ಕೊಟ್ಟು ಕವಿಗಳಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಅನ್ಕೊಂಡಿದ್ದೀವಿ. ಸೊ ಅದನ್ನ ಮಾಡ್ತೀವಿ. ಈ ಪ್ರೋತ್ಸಾಹ ಹೀಗೆ ಇರಲಿ. ಇನ್ನು ಇದೇ ಥರ ಸಮಾವೇಶಕ್ಕೆಲ್ಲ ನಮ್ಮನ್ನು ಕರೀರಿ. ನಾವು ಇನ್ನೂ ಹೊಸ ಹೊಸ ಪ್ರತಿಭೆಗಳನ್ನ ನೋಡುವಂಥ ಅವಕಾಶನ ಮಾಡಿಕೊಡಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. Thank you.